Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಹಾಂ, ಟೈಮ್ ಆಗಲಿಗೆ ಒಂಬತ್ತು ಗಂಟೆ ಆತ್ರಿ. ನಾನು ಜಲ್ದಿ ಎದ್ದೀನಿ ರೀ. ಮತ್ತು ನಿನ್ನೆ ನೀರು ಬಿಟ್ಟಿದ್ರಲ್ರಿ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆಗಿತ್ತು. ಹಂಗಾಗಿ ಆರಿಪ ಮನ್ಗಿದ್ದಾಳ್ರಿ, ಇನ್ನೂ ಎದ್ದಿಲ್ಲ ರೀ. ನಾನು ಎಬ್ಸಕ್ಕೆ ಹೋಗಿಲ್ಲ ಆಕೆಗೆ, ಮನೇಲಿ ಬಿಡು ಅಂತೇಳಂದು ಆಸಿಫ್ನ ಮನ್ಕೊಂಡ. ನನ್ನ ಬಾಬಾರಂತ ಜಲ್ದಿ ಹೇಳ್ತಾರೆ, ನಮ್ಮ ಅಜ್ಜಿ ಹೇಳ್ಬೇಕಲ್ರಿ. ನಾನು ಚಾ ಕಿಟ್ಟೀನಿ. ನಿನ್ನೆಲ್ಲ ನೀರು ತುಂಬಿಟ್ಟಿದ್ವಿ, ಇವಾಗೆಲ್ಲ ಅವು ಹಾಸಿಗೆ ಒಣಾಕಿ ಬರ್ಬೇಕ್ರಿ ಮ್ಯಾಲೆ ಹೋಗಿ. ಒಂದಿಷ್ಟು ಚಹಾ ಕಿಟ್ಕೊಂಡಿ, ನಾನು ಚಹಾ ಕುಡಿತೀನಿ. ಮನೆಗಿದ್ದಾರಿ ಇನ್ನು. ನೀರೆಲ್ಲ ರಾತ್ರಿನ ಹೋಗಿದ್ವಲ್ರಿ, ಹಾಗಾಗಿ ನೀರೆಲ್ಲ ಎಳ್ಕೊಂಬಿಟ್ಟಿದ್ದು. ಈಗ ತೊಗೊಂಬಂದು ಮೇಲೆ ಹಾಕಿದ್ವಿ ಬಿಸಿಲಿಗೆ. ಏನೋ ಒಂದು ತಾಸನ್ಯಾಗ ಒಣಗ್ಬೋದು, ಯಾಕಂದ್ರೆ ಬಿಸಿಲು ಭಾಳ ಚುರುಕು ಐತ್ರಿ. ಮತ್ತು ಇನ್ನೊಂದು ಇವತ್ತಿದಕ್ಕೆ ಹೊಂಟೀವಿ ನಾವು ನಮ್ಮ ನಸ್ರಿನಾರ ಜಗದ ಕಡೆ ರೀ. ಯಾಕಂದ್ರೆ ಸ್ಲ್ಯಾಪಿಗೆ ಬಂದೈತ್ರಿ ಆಗಲಿ, ಇವತ್ತು ಸ್ಲ್ಯಾಪ್ ಹಾಕ್ತಾರೆ. ಹಾಗಾಗಿ ಪೂಜೆ ಅದು ಮಾಡೋದೈತ್ರಿ ಇವತ್ತಲ್ಲಿ. ಬರ್ರಿ ಅಂತ ಹೇಳಿ ನಿನ್ನೆ ಫೋನ್ ಹಚ್ಚಿದ್ರೆ ಆಕಿ ಹ್ಞೂನಮ್ಮ ಅಂತೀವಿ. ಹತ್ತುವರೆ ಆದ್ರೆ ಅಲ್ಲಿ ಟೈಮ. ನೋಡಣ್ರಿ, ಏನು ಇನ್ನೂ ಅವ್ರ ಹೋಗ್ಯಾರ ಇಲ್ಲ ಕೇಳಣ್ರಿ. ಯಾಕಂದ್ರೆ ಫೋನ್ ಹಚ್ತಾಳ್ರಿ ಆಕಿ, ಅಲ್ಲಿ ಹೋದ್ಲು ಅಂತ ಹೇಳಿದ್ರೆ ಇನ್ನೂ ಹೋಗಿರಕ್ಕಿಲ್ರಿ ಬಹುಶಃ ರೀ. ಪಲಾವ್ ಅದೆಲ್ಲ ಮಾಡೋದೈತ್ರಿ ಅಲ್ಲಿ, ಎಲ್ಲರೂ ಕುಡ್ಕೊಂಡು ಮಾಡಿ ಪೂಜೆ ಮಾಡಿ ವಾಪಸ್ ಬರನ್ರಿ. ಇಲ್ಲಿ ಸ್ವಲ್ಪ ನಾಷ್ಟ ರೆಡಿ ಮಾಡಾಕತ್ತೀನಿ ರೀ. ಅಮ್ಮರಿಗೆ ರವದ್ದು ಉಪ್ಪಿಟ್ಟು ಮಾಡತ್ತೀನಿ, ನಮ್ಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊತೀನಿ ರೀ. ಹುಡುಗರು ಶಾವಿಗೆ ಉಪ್ಪಿಟ್ಟು ಮಾಡಮ್ಮ ಅಂತಂದ್ರೆ ಅಮ್ಮ ಶಾವಿಗೆ ಉಪ್ಪಿಟ್ಟು ಸೇರಂಗಿಲ್ಲ ರೀ, ಹಾಗಾಗಿ ಅವ್ರಿಗೆ ರವದ್ದು ಮಾಡ್ತೀನಿ ರೀ.
ನಾಷ್ಟ ಮಾಡತ್ತೀನಿ.
ಹ್ಞೂ, ನಾಷ್ಟ ರೆಡಿ ಮಾಡಕತ್ತೀನಿ. ಉಪ್ಪಿಟ್ಟು ಆಯ್ತಮ್ಮ.
ಶಾಂಗಿ ಪಿಟ್ ಮಾಡವ.
ಹ್ಞೂ, ಶಾವಿಗೆ ಉಪ್ಪಿಟ್ಟು ಮಾಡಾಕತ್ತೀನಿ ನಮ್ಗೆ. ಇದು ರವದ್ದು ಆಯ್ತು ಉಪ್ಪಿಟ್ಟು.
ಸ್ವಲ್ಪ ಮಾಡೋದು.
ಹ್ಞೂ, ಅದನ್ನೂ ಸ್ವಲ್ಪ ಮಾಡ್ತೀನಿ, ಇದನ್ನು ಸ್ವಲ್ಪ ಮಾಡ್ತೀನಿ.
ಹ್ಮ್ ಮತ್ತೆ ಅಲ್ಲಿ ಹೋಗ್ಬೇಕಲ್ಲ ನಸನಪ್ಪ ಕಡೆ.
ಹ್ಞೂ, ಈ ಫೋನ್ ಹಚ್ಚಿದ್ಲಲ್ಲ ಆಕಿನ, ಬರ್ರಿ ಜನ ಬರ್ರಿ ಅಂತ ಡಬ್ರಿ ಒಯ್ಬೇಕಂತ ಒಂದು ತೊಗೊಂಡು ಹೋಗೋಣ ಡಬ್ರಿ.
ಹ್ಮ್
ಇದು ಒಂದು ಹದಿನೈದು ಕೆ ಜಿ ಅಕ್ಕಿ ಅಂಥದ್ದು ಬೇಕಂತ ಪಲಾವ್ ಮಾಡಕ್ಕೆ ತೊಗೊಂಬರ್ತೀನಿ ಅಂತ ಹೇಳಿ ಆಕಿಗೆ.
ಹ್ಞೂ
ಸ್ವಲ್ಪ ನಾಷ್ಟ ಮಾಡೋಣ ನಾವು.
ಹ್ಞೂ
ನಾಷ್ಟ ಮಾಡಿ ಹೋಗ್ಬಿಟ್ರೆ ಚಿಂತೆ ಬಿಡೈತಿ. ಇಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡಾಕಿಟ್ಟೀನಿ ರೀ ನಾನು. ಸ್ವಲ್ಪ ಶಾವಿಗೆ ಕುದಿಸಿ ಹಂಗೆ ಒಗ್ಗರಣೆ ಕೊಟ್ಟಿದ್ರೆ ಚಲೋ ಇತ್ತು ರೀ. ನಾನು ಉಪ್ಪಿಟ್ಟು ನೀರು ಇಟ್ಟಂಗಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡತ್ತೀನಿ ರೀ ಇವತ್ತು. ರೆಡಿ ಇದೆಯಾ ಹರ್ಷ? ನೋಡ್ರಿ ಅವ್ರ ಅಕ್ಕಂದು ಸ್ಲ್ಯಾಪ್ ಹಾಕಕ್ಕೆ ಹರ್ಷ ನಾನು ಹೋಗೋದು.
ತಲೆ ತೊಳ್ಕೊಂಡಿದ್ದೆ.
ತಲೆ ತೊಳ್ಕೊಂಡಿದ್ದೇನೆ. ಅದು ಇದು ಕೂದ್ಲ ಕಟ್ಕೋರಮ್ಮ, ಗಾಳಿ ಗಾಳಿ ಜಾಸ್ತಿ ಇರತ್ತಿ. ಒಂದು ಇದನ್ನ ಹಾಕೋ, ರಬ್ಬಲ್ ಹಾಕೊಂಡ್ಬಿಡ್ ಕೇಳಕ. ನಾವು ಎಲ್ಲ ಡಬ್ರಿ ಗಿಬ್ರಿ ಎಲ್ಲ ತೊಗೊಂಡಿವ್ರಿ. ಅಮ್ಮನ ರೆಡಿ ಆದ್ರಿ. ಆರೀಫನ ಬುರ್ಕ ಹಾಕೊಳಕತ್ತಾಳ, ನಾನು ರೆಡಿ ಆಗೇನ್ರಿ ಈಗ. ಆಸಿಫ ಬರ್ರಿ, ಹೋಗೊಂಬರ್ರಿ. ಒಂದು ರಿಕ್ಷಾದೊಳಗೆ ಹಾಕೈತ್ರಿ ಅಷ್ಟ್ರಿಗೆ ರೀ, ಆಗಲ್ಲ ರೀ. ನಾವು ನೋಡ್ಕೊಂತ ಬರ್ತೀವಿ ತಗೋರಿ ಆರೀಫ. ನಾನು ಹಿಡಿಬೇಕಲ್ಲ ಮತ್ತೆ ರೀ. ಹ್ಞೂ, ಇವಾಗ ಬಂದ್ವಿ ನಾವು. ನೋಡ್ರಿ ನಮ್ಮ ನಸ್ರಿನ ಮನೆ ರೀ. ಸ್ಲ್ಯಾಪ್ ಇವ ಐತೆ ಅಂತ ಹೇಳಿದಲ್ರಿ, ಇವತ್ತು ಸ್ಲ್ಯಾಪ್ ಐತ್ರಿ. ಬರ್ರಿ, ಇದನ್ನ ತೊಂಬ್ರಿ, ಡಬ್ರಿ ತೊಂಬ್ರಿ. ನಸ್ರಿನಾರು ಬಂದಾರ ಆಲ್ರೆಡಿ.
ಹಾಂ, ಬಂದಾರಿಲ್ಲ ನಸ್ರಿನ, ಸುಲ್ತಾನ, ನಿಯಾಜ್, ನಸ್ರಿನ ಮಕ್ಕಳು, ಜೈರಾನ್ ಮಗಳು ಎಲ್ಲಾರು ಇಲ್ಲೇ ಅದಾರ್ರಿ. ಗಿಚ್ಚ ಗಿಲಿಗಿಲಿ. ಏನು ಜಲ್ದಿ ಬಂದ್ಬಿಟ್ರಿ ನೀವು? ನಾವು ಫೋನ್ ಹಚ್ಚಲ್ರಿ, ಫೋನ್ ಹಚ್ಚಲ್ರ ಅನ್ನಕತ್ತೀವಿ ನಾವು.
ಏ ಅಮ್ಮನ
ಆ ಅಮ್ಮ ಬರಕತ್ತ, ಕೈ ಹಿಡ್ಕೋಬೇಕೇನ್ಮ? ಬರಕತ್ತಾರೆ, ಬೇಡಂತ.
ಏ ತಡ್ರಿಪ್ಪ, ಹೊಂಟಾಳ. ಮತ್ ಜಗತ್ ಕಡೆ ಬಂದ್ ಏನೋ.
ಹಾಸಿದ್ರೆ ರೆಡಿ ಮಾಡಿದ್ರೆ ಹ್ಮ್ ಚಲೋ ಆತ್ ಬಿಡುವ. ಇವೊಂದು ಮಂಗ್ ಬಾ ಹೋತನ, ಮಂಗ್ ಬಾ ಹೋತ, ಮಂಗೇನ್ ಬಾವು
ಇಲ್ಲೇ ಮನೆ. ಏ ಹೋಗ್ಯಾವ. ಹ್ಞೂ, ಮಂಗಂದವ್ರಿ ನಗ್ಬೇಡ್ರಿ, ಒಳತನ್ರಿ.
ಇವ ಹೋತವ.
ಹನುಮಪ್ಪ ಭಾಳ ಡೇಂಜರ್ ಅದಾನ.
ಹೌದನ? ಹ್ಞೂ, ಇರ್ಲಿ ಬಿಡುವ.
ಹನುಮಪ್ಪ ಭಾಳ ಡೇಂಜರ್ ಅದಾನಮ್ಮ.
ಆಕಿ ಮಗ್ಗರ್ ಇದು ಬಂತಲ್ರಿ ಮಂಗನ್ ಬಾವು, ಕಡಿಮೆ ಆಗೈತಿ ನೋಡ್ರಿ. ಹ್ಮ್ ಕಡಿಮೆ ಆಗೈತ್ರಿ.
ಆಮ
ಏನ್ ಹೆಸ್ರನ ಜಲ್ದಿ ಹೋಗ್ಬಿಟ್ಟೈತಲ್ಲ, ಆಗಲಿ ಸ್ಲ್ಯಾಪಿಗೆ ಬಂದ್ಬಿಟ್ಟೈತಿ.
ಏ ಫೋನ್ ಲಗ ಕಿಸ ಫೋನ್ ಲಗ. ಏ ಮುಂದೆ ಹಿಂಗೆ ಹಿಂಗೆ ಹೋಗ್ರಿ, ಹಿಂಗ ಗಿಡ ಬರ್ತೈತಲ್ಲಿ.
ಹಾಂ, ಇಲ್ಲ ಅಲ್ಲಿ ತೊಗೊಂಬಂದಿನ ನಿಂಗೆ ಬರುವಾಗ. ಹ್ಮ್ ಅಲ್ಲಿ ಜನಾಬ್ರು ಬಂದಾರ, ಹಜ್ರತ್ತಾರ ಬಂದಾರ, ದಾದಾಜಿನ ಬಂದಾರ.
ಎಲ್ ಮಾಡ್ತೀರಿ?
ಈಗ ಇದು ಮಾಡ್ತಾರ, ಅಲ್ಲಿ ಸ್ಲ್ಯಾಪಿಂದ ಹಾಕೋದು ಪೂಜೆ ಮಾಡ್ತಾರ, ಅದ್ ಓದ್ಕಿ ಮಾಡ್ತಾರ.
ಒದ್ಕಿ ಒದ್ಕಿ ಮಾಡ್ತಾರ ಒದ್ಕಿ.
ಅದನ್ನ ಸ್ವಲ್ಪ ವಿಡಿಯೋ ತಗೊಂಬಾಪ ನೀ ಅಲ್ಲಿ ಹೋಗಿ. ಹಾ, ನಾವ್ ಇಲ್ಲೆಲ್ಲ ಪಲಾವಿಂದ ರೆಡಿ ಮಾಡ್ಕೊಂತೀವಿ.
ಗಾಡಿ ಬಿಟ್ಟಿ.
صراط مستقيم تنزيل العزيز الرحيم لتنذر قوما ما أنذر آباؤهم فهم غافلون لقد حق القول على أكثرهم فهم لا يؤمنون إنا جعلنا في أعناقهم أغلالا فهي إلى الأذقان فهم مقمحون وجعلنا من بين أيديهم سدا ومن خلفهم سدا.
ನಿನಗೆಲ್ಲ ಹೇಳ್ತೇನೆ ಕೊಟ್ಟರು ನೀನು ಸುಮ್ಮ ಕುಂದಿರ್ತಿಪ್ಪ.
ಏ ಹಂಗೆ ಬರ್ಬೇಕು ಸರ್, ಮಾಲಕರು ಮಾಡ್ಬೇಕಲ್ಲ.
ಏ ನಾ ನೀನು ಮನೆ ಮಾಲಕ.
ಇಡ್ರಿ, ಅವ್ನು ತಿಕ್ಕೊಂತಾರ ಅವ್ರು ಪಟ್ಟಿ ಅವ್ರು ತೆಗಿತೇವೆ ಈಗ.
ಹ್ಮ್ ಇಲ್ಲಿ ಓದ್ಕಿ ಚುಮ್ಮರಿ ಬಂದವನಮ್ಮ. ಹ್ಮ್ ಚಲೋ ಆತ್ ಬಿಡ್ರಿ. ಕಾಕ್ ಬರಕತ್ತ ಒಳಗಡೆ, ಇಷ್ಟೊತ್ತನ ಕಾಕ್ ಬರ್ಲಿಲ್ಲ. ಚುಮ್ಮರಿ ನೋಡಿದ್ರ ಕಾಕ್ ಬಂದಕತ್ತವ. ಫುಲ್ ಕಾಕ್ ಅದ ನೋಡವು.
ಮಿಷನ್ ಚಾಲು ಮಾಡಿದ್ರು
ಹಾ, ಮಾಡಿದ್ರಲ್ವಾ, ಮಿಷನ್ ಚಲೋ ಆತ. ಕ್ಯಾರೆಟ್ ಹೆಚ್ಚೋದ್ ಬೇಡ, ನಾನು ಕ್ಯಾರೆಟ್ ಹೆಚ್ಚೋದ್ ಬೇಡ.
ಕ್ಯಾರೆಟ್ ನೀ ಚಲೋ ಹೆಚ್ಚಾತಿ ಅದಕ್ಕೆ. ನೀ ಕ್ಯಾರೆಟ್ ಚಲೋ ಹೆಚ್ಚಾತಿ.
ನಾವ್ ಹಂಗ ನೋಡುವ ಕುತ್ಕೊಂಡ್ ಪರ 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 ಹೆಚ್ಚಾಕತ್ತೀವಿ ಅಂತಂದ್ರೆ ಹಿಂದ್ ನೋಡಲ್ಲ ಮುಂದ್ ನೋಡಲ್ಲ ಎಲ್ಲಾರ.
ಏ ತಮ್ಮಲ್ಲಿ ಅದನ್ನ ತೋರ್ಸೋಣ ಜನತೆ, ನಾಡ ಜನತೆಗೆ ಎಲ್ಲಾರು ತೋರ್ಸಂತಮ್ಮ.
ತೋರ್ಸುವ ಏನಾಗ್ಯಾವು?
ಇದು ನೋಡ್ರಿ, ಇದು ಕುದಿಬೇಕಂದ್ರೆ ಎರಡ್ ವರ್ಷ ಬೇಕು.
ಅಯ್ಯ ಅಯ್ಯ, ಎಣ್ಣೆ ಒಳಗ್ ಹಾಕದಾಗ ಬೆಂದ್ ಹೋಕ್ಕವ ಹುಡುಗಿಯರೇ ಅವ.
ಇದು ಇದು ನೋಡ್ರಿ, ಎಣ್ಣೆ ಎಣ್ಣೆ ಒಳಗ ಬೆಂದ್ ಅಲ್ಲೇ ಕೌಂಚ್ ಆಕೈತ್ರಿ. ಇದ್ ನೋಡ್ರಿ, ಶೇಪ್ ಔಟ್ ಆಗೈತ್ರಿ, ಶೇಪ್ ಔಟ್.
ನೋಡ್ರಿ ಇವ್ರನ್ನ. ಅದು ನಾನ್ ತಿನ್ನಾಕ ಹೆಚ್ಕೊಂಡಿದ್ದದ.
ನಾಲ್ಕೈದ್ ತರ ಮಾಡ್ಯಾವ ನೋಡ್ರಿ. ಇದ್ ನೋಡ್ರಿ, ಇದು ಪಿರಾಮಿಡ್ ಆಗೈತಿ.
ಇವ್ರು ಮಾಡೋಕ್ಕಿಂತ ಮುಂಚೆ ತಿನ್ನತ್ತಾರ್ಲಿ ಎಲ್ಲ. ಒಂದ್ ಅರ್ಧ ಕೆಜಿ ಮೊದ್ಲೇಕ ಹೊಟ್ಟೆಗೆ ಹಾಕೊಳತ್ತಾರ.
ಟೇಸ್ಟ್ ನೋಡತ್ತಾರ್ಲಿ ಇವ್ರು.
ಟೇಸ್ಟ್ ನೋಡಕತ್ತೀವಿ.
ಸ್ಟಾಮಿನಾ ಸ್ಟಾಮಿನಾ ತಗೊಂಡ್ ಅಡ್ಗೆ ಮಾಡೋರು ನೋಡ್ರಿ.
ಹಾ, ಹೆಂಗ ಆಕೈತಿ ಏನಂತ ನೋಡ್ದೆ.
ಅಲ್ಲ, Vitamin A B C D ಇದ್ರೊಳಗ ಬೇಕು ನಿಮಗ.
ಹ್ಞೂ, ಮತ್ತೆ ಬೇಡನ?
ಯಾಕ ನೀ ಡೈಲಿ ಡೈಲಿ ಪಲಾವ್ ಮಾಡಿಸ್ತೀನಿ
ಹಾ,
ಅಕ್ಕ ನಾವ್ ಹೇಳ್ಬೇಕಂತ
ನಾವ್ ನೋಡ್ತೀವಿಲ್ಲ ಸಲಾಡ್ ಅಂತ ಒಂದು ಇದು ಸೌತಿಕಾಯಿ, ಮೂಲಂಗಿ, ಏನಿದು ಕ್ಯಾರೆಟ್ ಎಲ್ಲ ಕಡೆ ಹೊಡೆದ ಹೊಡೆದ.
ಬಂದ್ರ ನೋಡ್ರಿ ನಮ್ಮ ಪಪ್ಪು.
ಬಂದ್ರ ಹ್ಮ್ ಬಂದ್ರು ವಾಜುದು ಮಜುದು ಮತ್ತ ಇನ್ನೊಂದ್ ಯಾವ್ದ ಮಜುದನ್ ಕರ್ಕೊಂಡ್ ಬಂದಾರ ಸೋನುಗ.
ನನ್ ಮಗಳ್ರಿ.
ಸೋನು ಬಂದ ಸೋನು. ಸನಾ ಎಷ್ಟ್ ಚಂದಾಗೈತಲ್ಲ, ಚಂದಾಗೈತ, ಮಸ್ತ್ ಐತ.
ಏ ಕಲರ್ ಜಿಗ್ತಾವ.
ಹಾ ಕೊಳ್ಳ ಗಿಳೆಲ್ಲ ಚಂದ ಆಗೈತಿ. ನನಗೂ ಒಂದ್ ನಾಲ್ಕೈದು ಅದಾವ ಡ್ರೆಸ್ ಹೊಲ್ ಕೊಟ್ಬಿಡು.
ನಿನಗ
ಹಾ ಒಂದ್ ನಾಲ್ಕೈದು ಅದಾವು ಹೊಲ್ ಕೊಟ್ಬಿಡು. ಯಾರ ಇವ್ರು ಏನ್ ಉಟ್ಕೊಂತಾರ ತಗರ?
ನಿಮಗ್ ಡ್ರೆಸ್ಸ ಹಂಗಂದ್ರ ನಿಮಗ ಜಾಡು ಕೊಟ್ಟಾನ.
ಹಾ ಅಯ್ಯಯ್ಯ ಏನೇವ ನಿಮ್ಮ ಒಂದ್ ಕೈ ಮುಂದೆ ಹೋಗ್ಕರ್ ಬಾ ಜಾಡು ಕಟ್ಟಂತ. ಚಂದಾಗೈತಲ್ಲ ಅದ ಡ್ರೆಸ್ ಚಂದಾಗೈತೆ. ಅದ ವರ್ಷ ಯಾರು ಹಂಗ ಒಲ್ದು ಅಂತಂತ.
ಹೆಂಗದ ಅಜ್ಜಿ ನಮ್ಮ ಅತ್ತಿ ಮಗಳ?
ಹ್ಮ್ ಹ್ಮ್
ನಮ್ಮ ಅತ್ತಿ ಮಗಳು ಬಾಳ ಚಲೋ ಅಜ್ಜಿ.
ನಿಮ್ಮ ಅತ್ತಿ ಹೆಂಗ ಅದಾರ, ನಿಮ್ಮ ಅತ್ತಿ ಮಗಳು ಹಂಗ ಅದಾರ. ಹಾ ಹ್ಮ್ ಅತ್ತಿ ಹಂಗ ನೀವ್ ಅದಿರಿ.
ಹಂಗಿಲ್ಲ, ಅತ್ತಿ ಇಲ್ಲ, ಅತ್ತಿ ಮಗಳ ಅಷ್ಟ. ಗಜ್ರಿ
ಗಜ್ರಿ ಖಾಲಿ ಹೂವ. ಹ್ಮ್ ಹ್ಮ್ ನಮ್ಮ ಅಪ್ಪ ಬಂದ್ರಿ ಈಗ.
ಇನ್ನೊಬ್ಬನ್ ಕರ್ಕೊಂಡ್ ಬಂದಾನಲ್ಲ ಬಾಬಾ.
ಈಗ ಒಲಿ ಹಚ್ಚನ್ರಿ, ಈಗ ಟೈಮ್ ಆಕೈತ್ರಿ ಮತ್ತ. ಅವ್ರದ್ದು ಸ್ಲ್ಯಾಬ್ ಮುಗ್ಯದ್ರೊಳಗಂದ್ರ ಬರ ಬರ ಒಲಿ ಹಚ್ಚಾಕ. ನಾನು ನಮ್ಮ ಸಣ್ಣ ಕೂಡ ಒಲಿ ಹಚ್ತೀವ್ರಿ ಈಗ. ಹ್ಮ್ ಅದೊಂದಿಟ್ಟು ಬಿಡಪ್ಪ. ಹಾ ನಮ್ಮ ಜೇರುನಾರ್ ಬಂದ್ರಿ. ಹಾಂ ಸ್ವಲ್ಪ ಅಗಲ್ ಮಾಡ್ತೀನಿ ಇರ್ಲಿ ಇಷ್ಟ.
ನೀವೇ ಇಟ್ಕೊಳ್ರಿ ಮಾಮಿ ಅದ.
ನಾವೇ ಇಟ್ಕೊಳ್ಳೋದ? ಹಾಂ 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 ಇರ್ಲಿ ಬಿಡು, ಇರ್ಲಿ ಬಿಡು.
ಹೌದು.
ಸನಾ ಏ ಸನ ಗುಂಡಿ ಇಟ್ಟು ನೋಡ್ಬಾ. ಈಗ ಬಂತಾನ ಬಸ್. ಹಾ ಚಲೋ ಆತ್ ಬಿಡುವ.
ಕ್ಯೋ ಮಮ್ಮಿ ಏ
ಹಾಂ ಇದನ್ನ ಹಿಂಗ್ ಮಾಡ್ಬೇಕಮ್ಮ, ಇದನ್ನೊಂದು ಹಿಂಗ್ ಬಳಸ್ಬೇಕು. ಹ್ಮ್ ಹ್ಮ್ ನಮ್ದಂತೂ ಒಲಿ ಹತ್ರಿ ಇಲ್ಲಿ.
ಕ್ಯಾ ಗರಂ ಚಲ್ ರहा
ತರಕಾರಿ ಹೆಚ್ಚದಾಗ್ಲಿಲ್ಲಮ್ಮ ಇನ್ನ? ಏ ಕುಡ್ಗಲ್ಲಿ ಹಚ್ರಿ ಒಂದಿಟ್ಟು ಬರಬರ.
ಅಯ್ಯ ಹೆಚ್ಚತ್ತಾಡ್ರಿ
ಸೊಪ್ಪೆ ಹಚ್ಚಾಕತಾನ? ಹಾಂ ಹಾಂ ಕಾಣಲೇ ಇಲ್ಲ ನೋಡ್ ನನಗ.
ಚಾಚಿಗ್ ನಾ ಕಾಣಂಗೇ ಇಲ್ಲ ಇಲ್ಲಿ. ಪಾಪ ಚಾಚಿಗ್ ನಾ ಕಾಣಂಗೇ ಇಲ್ಲ, ನಾ ಕಾಣಂಗಿಲ್ಲ, ನಾ ಮಾಡೋ ಕೆಲ್ಸ ಕಾಣಂಗಿಲ್ಲ.
ಯಾಕ ಹೋಗವ ನಿನ್ನ ಮೊದಲು ಕಾಣದ. ಹಾ ಹಂಗೇನಿಲ್ಲ. ನಮ್ ಜೇರ ಏನು ಡೀಪ್ ಆಗಿ ನೋಡಕತ್ತ ಹಿಂಗ್ ಬಗ್ಗೆ ಹೆಂಗ್ ಹೆಚ್ಚಾಕತ್ತಾರಂತಂದ
ಅದಕ್ಕ ಅಲ್ರಿ, ಅದಕ್ಕ ಕಮೆಂಟ್ಸ್ ಒಳಗ ಆಕಿಂದ ಹೆಸರು ಬಾಳ ಬರ್ತೈತಿ.
ಸೊಪ್ಪಿ ಅಂದ. ಹಾ
ಪಾಪ್ಗೆ ಆಯ್ತಾ ಅಜ್ಜ ಅಕ್ಕಿ ಗಿಡ್ಬೇಡ ಇಲ್ಲ ಮಕ್ಕಳ ಹೊಡಿಕೆ.
ಹ್ಮ್ ಇಲ್ಲಿ ನೋಡ್ರಿ ನಮ್ ಸುಮಣ್ಣನು ಬಂದಾಳ್ರಿ. ಇವ್ರಂತೂ ಫುಲ್ ಎಂಜಾಯ್ ಮಾಡಕತ್ಬಿಟ್ರ ಕುತ್ಕೊಂಡ್. ಮಾಡ್ರಿ ಮಾಡ್ರಿ, ಎಂಜಾಯ್ ಮಾಡ್ರಿ, ಎಂಜಾಯ್ ಮಾಡ್ರಿ.
ಬೆಂಗಳೂರು ಸ್ಟೇಷನ್ ಪಾಪ ಒಬ್ಬ ಅಜ್ಜ ಸಿಕ್ಕಿದ ನಮಗ.
ಆ
ಬೆಂಗಳೂರು ಸ್ಟೇಷನ್ನಾಗ ಒಬ್ಬ ಅಜ್ಜ ಸಿಕ್ಕಿದ್ನ. ಅಜ್ಜ ಪಾಪ ಹಿಂಗ ಹಿಂಗ ಹೇಳಿ ಮಾತಾಡ್ ಮಾತಾಡಿ ನನಗ್ ಮಾತಾಡ್ತಿದ್ದ. ನಮ್ಮ ಆಶಿ ಬೈತಾರ ಪಾಪ ಅಜ್ಜ ಆಕಿನ್ ಮುಟ್ಟ ಬೇಡ, ಈಕಿ ನಮ್ಮ ಅಕ್ಕದ ಹುಡುಕಿನ್ ಮುಟ್ಟ
ನಿನ್ ಮುಟ್ಬಾರ್ದಂತ
ನನ್ ಮುಟ್ಬಾರ್ದು ಅಂತ ಅವ್ರ ಅಕ್ಕನ ಅಲ್ಲಿ ಖಾಲಿ ಆಗಿ ಮುಟ್ಟ ಪಾಪ.
ಮುಟ್ಬೇಕಂತ.
ನಮ್ಮ ಆಶಿ ಬಾಳ ಚಲೋ.
ನೋಡಿ ಎಷ್ಟ್ ಜೀವದ ನಿನ್ ಮೇಲೆ ಆಸಿಫ.
ಏ ನನ್ನ ಬಾಳ ಜೀವ
ಹಾ ನಮ್ ಇಲ್ಲಿ ಪಲಾವ್ ರೆಡಿ ಮಾಡಾಕತ್ತೀರಿ. ಹ್ಮ್ ಹ್ಮ್ ಉಳ್ಳಾಗಡ್ಡೆ ಅದೆಲ್ಲ ಹಾಕಿದೈತಿ. ಇದು ರೆಸಿಪಿ ಇದ್ರ ಬರತ್ರಿಪ್ಪ, ಸಹನಾ ಕೈ ರುಚಿ ಒಳಗೆ ಬರತ್ರಿ ನೋಡ್ರಿ. ನಾವೆಷ್ಟು ಕಲ್ಪದಿಂದ ಮಾಡಾಕತ್ತೀವಿ ಇವತ್ತು ಪಲಾವು, ಏನು ಹಾಕಾಕತ್ತೀವಿ ಅದೆಲ್ಲ ಸಹ. ಏನು ಹೊಡಿತೀರನ್ರಿ?
ಅಲ್ಲಿ ಇಡ್ರಿ.
ಇಡ್ರಿ, ನಾನು ತಗೋರಿ ಅನ್ನೋದ್ರ ಬಂದ್ರೆ ಎದ್ರೆ ಬಿಟ್ನಲ್ರಿಪ್ಪ. ಇನ್ನು ಮತ್ತೆ ಕೈಯಾಡ್ರ ಒಬ್ರು ಬೇಕನ? ಕೈಯಾಡ್ಬೇಕಂತ್ರಿ. ಏನ್ ಸನ ಹತ್ತು ಕಲ್ಪ ಒಂದು ಪಲಾವ್ ಅಂತ ಹನ್ನೆರಡು ಕಲ್ಪವು, ಎರಡು ಕಲ್ಪ ಮರ್ತ ಬಿಡ ನಿಮ್ಮವ್ವ. ಕೈ ಆಡಲ್ರಿ, ಯಾಕಂದ್ರೆ ಆಕಿ ಗಾವ್ ಆಗಂಗಿಲ್ರಿ, ಅದು ಭಾಳ ಆಗತ್ತಲ್ರಿ. ಇಲ್ಲಿ ನೋಡ್ರಿಪ್ಪ, ಇಷ್ಟ ಘಮ ಘಮ ಅನ್ನಕೈತಿ, ವಾಸನೆ ಅಷ್ಟು ಚೆನ್ನಾಗಿ ಬರಾಕೈತ್ರಿ. ಉಪ್ಪಿನ ಒಂದು ಪಾಡು ಉಪ್ಪು ಹಾಕನ್ರಿ, ಉಪ್ಪು ಹಾಕಮ್ಮ. ಹಾಕ್ಯಾ ಮೊದ್ಲು ಹಾಕ್ಯಾ. ಇವಾಗ ಕೈ ಆಡನ್ರಿ, ಚಲೋ ಹೊತ್ನೆ ಮಿಕ್ಸ್ ಮಾಡನ್ರಿ. ಹ್ಮ್ ಹ್ಮ್ ಇವಾಗ ನೋಡ್ರಿಪ್ಪ, ನಮ್ಮ ಸಹನ ಎಲ್ಲ ಮೊಸರು ಹಾಕಿದ್ಲು ರೀ. ಆಕಿ ಮಸಾಲೆ ಹಾಕಿದ್ಲು, ಮೊಸರು ಹಾಕಿದ್ಲು, ಮತ್ತೆ ಆಕಿ ಇನ್ನೂ ಏನೇನು ಹಾಕ್ಯಾಳ, ಹೆಂಗ್ ಮಾಡಾಕತ್ತ ಅಂತಂದು ನಿಮ್ಗೆಲ್ಲ ಗೊತ್ತಾಗ್ಬೇಕಂದ್ರೆ ನೀವು ಸಹನಾ ಕೈ ರುಚಿ ನೋಡ್ಲೇಬೇಕ್ರಿ. ಅಂದ್ರೆ ನಿಮ್ಗೆ ಅದ್ರದ್ದು ರೆಸಿಪಿ ಗೊತ್ತಾಗತ್ರಿ. ಉಳ್ಳಾಗಡ್ಡಿ ಅದಕ್ಕೆ ಹೆಸ್ರನ್ನ ಮತ್ತೆ ಓಹೋ ಚಟ್ನಿ ಮಾಡಕ ನಾವಂತೆ ನಮ್ದು ಆಲೆ ಮತ್ತೆ ನೀರು ಕುದಿಯಾಕತ್ತ, ಇನ್ನು ಉಳ್ಳಾಗಡ್ಡಿ ಹಚ್ಚ ಮುಗಿಯಲ್ತಲ್ಲ ಇವ್ರದ ಅಂತ ಅಂದ. ದಹಿ ಚಟ್ನಿ ಮಾಡಾಕ ನಾನು ಬುರ್ಕ ಆಯ್ತು ನೋಡುವ, ಯವ್ವ ತಗೊಂಡು ಹೆಚ್ಚಿಗೆ ಮತ್ ನಮ್ಮ ಅಪ್ಪ ಬುರ್ಕ್ ಬುರ್ಕ ಅಲ್ಲೇ ಐತೆ ಅಪ್ಪ.
ನಾಲ್ಕು ಕಣ್ಣು ಹಾಕೊಂಡ ನಾಲ್ಕು ಕಣ್ಣು.
ಹಂಗಂದೆ. ಚಲೋ ಆತ್ ಚಲೋ ಆತ್. Thank you Sana. ನೀರು ಕೊಟ್ರಪ್ಪ, ಬಿಸ್ಲ ನಿಂತು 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 ನೀರಡಿಕೆ ಆತ.
ये चौ इधर बाजू है, उधर बाजू बनाता है बाजू पूरे ये
ಹ್ಮ್ ನೀರು ಕುದಿಯಾಕತ್ತಂತ್ರಿ. ಇವಾಗ ಅಕ್ಕಿ ಹಾಕನ್ರಿ. ಏನ್ ಹೆಸರು ಅಕ್ಕಿದೆಲ್ಲ ಐತಿ? ಆಪ ಅಕ್ಕಿದ್ ಕೊಡನ್ ಸುಲ್ತಾನ್ ತಂಬಾರಪ್ಪ ಅಂದ್ ಅಕ್ಕಿದ್ ಒಂದಿಟ. ಹ್ಮ್ ಇಲ್ಲಿ ನೋಡ್ರಿಪ್ಪ, ಇವಾಗ ಅಕ್ಕಿ ಹಾಕೈತ್ರಿ, ಸ್ವಲ್ಪ ಮಿಕ್ಸ್ ಮಾಡ್ಬಿಡನ್ರಿ ಈಗ. ಏನ್ ಮಾಡಾಕತ್ತೀರಿ ಸೋಫಿಯಾ?
ಜಡೆ ಹಾಕಿ ನೋಡ್ರಿ.
ಅರ್ಶಿನ ಜಡಿ ಎಷ್ಟು ಕಾಲಿಂದ ಇದು? ಎಂಟನ?
ಐದ್ ಐದ
ಐದು ಕಾಲಿನ ಜಡಿನ? ಹ್ಮ್ ಎಷ್ಟು ಚೆನ್ನಾಗೈತಲ್ಲಮ್ಮ ಇದು.
ಚೆನ್ನಾಗೈತಿಲ್ರಿ?
ಹ್ಮ್ ಇಲ್ಲ ನೋಡ್ರಿಪ್ಪ, ನಮ್ಮ ಸೋಫಿಯಾಗ ಒಂದು ಕಮೆಂಟ್ ಮಾಡಿ ಹೇಳ್ರಿ, ಒಂದ್ ಲೈಕ್ ಕೊಡ್ರಿ ಆಕಿಗೆ. ಆಕಿ ಹಾಕಿದ ಜಡಿಗೆ ಎಷ್ಟು ಚಂದಾಗೈತೆ ನೋಡ್ ಕರೆನಾ.
ಇಲ್ರಿ, ಚೆನ್ನಾಗಿಲ್ಲ ಅಂತ ನೋಡ್ರಿ.
ಹ್ಮ್ ಮಸ್ತ್ ಆಗೈತಿ. ಏ ಚಂದಾಗೈತಿ ಅರ್ಶಿಯ.
ಅದ್ಕ ಫೋಟೋ ಹೊಡೆದು ತೋರ್ಸೇನ್ರಿ ಆಕಿ.
ಹ್ಮ್ ಮಸ್ತ್ ಆಗೈತಿ. ಹ್ಮ್ ಪಲಾವ್ ರೆಡಿ ಆತ್ರಿ. ಅಳ್ಳೈತಲ್ಲ ಸುಲ್ತಾನ? ಹಾ ಹೂವು ಅರಳ್ದಂಗ ಅರಳೈತಿ.
ಹಾ, ಅರಳೈತಿ ಹೂವು ಹೂವು ಅರಳಂಗ.
ಅಳಿತಂತ ಇದ್ರೆ ಇಳಿಸ್ಬಿಡಕ್ ನೋಡಿ ಇದನ್ನ. ಹ್ಮ್ ಹ್ಮ್ ಸ್ಲ್ಯಾಪ್ ಹಾಕಾಕತ್ತಾರ್ರಿ. ಮುಗ್ಯಾಕ್ ಬಂತೇನ್ರಿ ಮತ್ತ ಆಗಲಿಗೆ. ಮಷಿನ್ ಇರತ್ತಲ್ರಿ ಈಗೇನ?
ಇಲ್ಲೇ ಇಡಮ್ಮ, ಇಲ್ಲೇ ಇಡ. ಅಲ್ಲಿ ಮಂದಿ ಮನೆ ಬಾಕಲ್ದಾಗ ಯಾಕೆ ಹೋಯ್ತಿರ ಅವನ್ನ? ಇಲ್ಲೇ ಇರ್ಲಿ ಬಿಡು. ನೀ ಹಾ ನೀವು ಅಷ್ಟ ಹೋಗಿ ಕುಂದ್ರ ನಡ್ರಿ ಅಲ್ಲಿ, ತಣ್ಣಗೈತೆ ನೋಡಲ್ಲಿ. ಮೊಸರನ್ನ ಎಲ್ಲಿ ಬಿಸಿಲಿಗೆ ಇದಾತ ಏನದ? ಮೊಸರಿನ ಒಂದು ಈ ಕಡೆ ತೊಗೊಂಬಿಡಪ್ಪ ಅಂದ. ಹ್ಮ್ ನಾವ್ ಆ ಜಾಗ ಬಿಟ್ಟು ಮತ್ತೆ ಇಲ್ಲಿ ಬಂದ್ರಿ. ಈಗ ಅಲ್ಲಿ ನಾಳೆ ಇಲ್ಲಿ ಬಂದ್ವಿ. ಅಲ್ಲಿ ನಸ್ರಿನ ಮೊಸರು ಚಟ್ನಿ ಮಾಡಿದ್ಲು. ನಾವಿಲ್ಲಿ ಮೊಸರನ್ನ ಮಾಡ್ಬೇಕಂತ ಆಕರ್ಷಿ ಇದಕ್ಕನ್ನ ಏನಪ್ಪ
ಇಲ್ಲಿ ನೋಡಬಹುದ್ರಿ ನೀವೀಗ ಮೊಸರು ಹಾಕಿ ರುಬ್ಬ್ಯಾಡತಾರೆ.
नहीं ये खाना पकाना चुप पकाया मैं क्या।
ಅಳಸಿ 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 ನೋಡ್ರಿ ಇಲ್ಲಿ, ಕೈ ಕೈ ಹಚ್ಚಿ ತೆಗಿ ಅಳಸಿ ಅದೇ.
ಕೈ ಹಾಕ್ ನೀನು.
ಹಾಕ್ ಮಾಮಿ, ಮೊಸರು ಹಾಕ್ ಮಾಮಿ,
ಹಾಕೈತಿಯಪ್ಪ, ಹಾಕೈತಿ, ಸುಮ್ ಕುಂದ್ರ ನೀನ.
ಬರಬ್ಬರಿ ಹಾಕ್ ಮಾಮಿ.
ಬರೋಬ್ಬರಿನ ಹಾಕೈತ.
ಮನೆಗೆ ಹೋಯ್ತೀವಿ ಮಾಮಿ.
ಹ್ಮ್ ಇವಾಗ ಅವ್ರದ್ದು ಸ್ಲ್ಯಾಪ್ ಹಾಕೋದೆಲ್ಲ ಮುಗೀತ್ರಿ. ಈಗ ಮೊಸರು ಅನ್ನನ ರೆಡಿ ಆತ. ಆಮೇಲೆ ಕಡೆ ಪಲಾವ್ ಅಂತ ಮೊದ್ಲ ರೆಡಿ ಆಗೈತಿ. ಈಗ ಹಾಕ್ಯಾಕ ಕೊಡನ್ರಿ. ಹ್ಮ್ ಇದು ರೋಡ್ ರೀ. ರೋಡಿಗೆ ಬಾಕ್ಲಾಗಿಲ್ಲ ರೀ ಇವ್ರದ್ದು. ಈ ಕಡೆ ಹಿಂಗೆ ಬಾಕ್ಲಾಗೈತ್ರಿ. ಇದು ಕಿಟಕಿ.
शाम को क्या करती माँ
ಹ್ಮ್ ಏನಾಗೈತ್ವಾ?
ಒಳಗೆ ಹೋಗ್ಬಾರ್ದಂತ, ಒಳಗೆ ಹೋಗ್ಬಾರ್ದಂತ ಅಂದ್ರ ಸಿಮೆಂಟಿಂದ ಹನಿ ಬೀಳತಾವಲ್ಲ,
ಆ ಹೋಗ್ಬಾರ್ದಂತನ ಬೀಳಾಕತ್ತಾವ ನೀರು. ಹಾಂ ಹೌದ್ವಾ. ಹಾಂ ಹಾಂ ಇಲ್ಲವ, ಬೇಡ, ಇಲ್ಲ.
ಅಷ್ಟ ಸೈಡ್ಲಿಂದ ಹೋಗ್ತೀವಿ ಹೋಗ್ಬಾರ್ದು ಅಲ್ಲ, ಇಲ್ಲಿಂದ ಹೋಗ್ರಿ ಬೇಕಂದ್ರ ಸಿಮೆಂಟಿಂದ ಹನಿ.
ಹ್ಞೂ ಡಬಲ್ ಬೆಡ್ರೂಮ್ ಆದ್ವಲ್ಲ ನಸ್ರಿನ? ಹಾಂ ಚಲೋ ಆತ್ ಬಿಡು, ಇರಲಿ. ಹ್ಞೂ ಇದು ಬೆಡ್ರೂಮು, ಇದು ಹಾಲ್ ಅದಿಲ್ಲ, ಅದು ಒಂದು ಬೆಡ್ರೂಮ್ ಏನೋ ಆ ಕಡೆಲ್ದು. ಇದು ದೇವ್ರ ಕಾಣಿ ಮಾಡ್ತಾರೆ ಏನೋ ಗೊತ್ತಿಲ್ಲ ಒಟ್ಟು. ಇದು ಕಿಚನ್. ಹಾಂ ಇದು ಕಿಚನ್ ಗೊತ್ತಾಯ್ತು. ಈ ಕಡೆ ಒಂದು ಬಾಗ್ಲೈತ್ರಿ. ಹಾ ಹಾ ಎಷ್ಟು ಚಂದ ಗಾಳಿ ಬರತ್ತೆ ನೋಡ್ರಿ. ಬೋರ್ ಇಲ್ಲೇ ಐತ್ರಲ್ಲ? ಹಾಂ ಇಲ್ಲೇ ಐತಿ ಬೋರ್. ಬೋರ್ ಹಾಕ್ಸಿದ್ದು ಚಂದಾಗೈತ್ರಿಪ್ಪ ಮನಿ. ಈಗ ಮತ್ತೆ ಅದು ಇದಾತಂದ್ರೆ ಮ್ಯಾಗ ಕಟ್ಬಿಡ್ತಾರೆ. ಮ್ಯಾಗಿನ ಒಂದು ಕಟ್ಸಿದ ಮೇಲೆ ನಾವು ಓಪ್ನಿಂಗ್ ರೀ, ಅಲ್ಲಿವರೆಗೂ ಓಪ್ನಿಂಗ್ ಇಲ್ಲ. ಹಾಲ್ ದೊಡ್ಡದೈತೆ ನೋಡಿ ಸರ, ಅಲ್ಲ ಮಸ್ತ್ ದೊಡ್ಡದೈತೆ ಬಿಡು ಹಾಲ್.
ಅದೇನ ಇದನ್ ತೆಗ್ದಾಗ ಮತ್ತೆ ಗೊತ್ತಾಗ್ತದ ಅದು.
ಅದಿಲ್ಲ, ಅಯ್ಯೋ ಇನ್ನೂ ಇದು ಕಾಣಿಸೈತಿ ಕಟ್ಟಿಗೆ ಎಲ್ಲ ತೆಗೆದ್ರ ಅಂತ ಹೇಳಿದ್ರ.
ಏ ಉಂಟು ಜನಪ್ಪ ನಾವು.
ಇವಾಗ ಸ್ಲ್ಯಾಪಿಂದೆಲ್ಲ ಕೆಲಸ ಮುಗೀತ್ರಿಪ್ಪ. ನಾವೇನು ಹಾಕಿಲ್ಲ, ಸುಮ್ಮನೆ ನೋಡಿದ್ವಿ. ಪಲಾವ್ ಮಾಡಿದ್ವಿ, ಪಲಾವ್ ತಿಂದ್ವಿ, ಪಲಾವ್ ಹಾಕಿ ಕೊಟ್ವಿ ಎಲ್ಲರಿಗೂ, ಮುಗೀತು ನೋಡ್ರಿ. ಮತ್ತೆ ಬೋರ್ ಚಲೋ ಮಾಡ್ಕೊಂಡು ಮತ್ತೆ ಎಲ್ಲಾರು ಜಳಕನ ಮಾಡಿದ್ರೆ ಏನ್ರಿ ಅವ್ರ ಹಂಗ? ಹೌದನ್ಮ? ಹಾ ಎಲ್ಲಾರು ಜಳಕನ ಆತನ ಈಗ?
ಇಷ್ಟು ಗಜ್ಜನ
ನಿಮ್ದಿನ್ನೂ ಬೇಕು ಅವ್ರಂತ ನೋಡಲ್ಲ, ಎಲ್ಲ ಫುಲ್ ತೋರ್ಸ್ಕೊಂಡ್ ನಿಂತ್ಕೊಂಡ್ಬಿಟ್ಟಾರ ಈಗ ಅವ್ರು ಅಷ್ಟ್ರು. ಇವನ ತೋರ್ಸ್ ಬಂದವನ್ನ ಈಗ. ಹಾಂ ಹೌದಪ್ಪ, ಅಲ್ಲ ತೋರ್ಸಿ ಬಂದೆ ಅಲ್ಲ, ನೀ ತೋರ್ಸ್ಕೊಂದಿಲ್ಲ. ಹಾಂ ಚಲೋ ಮಾಡಿದಿ ಬಿಡಪ್ಪ.
ये दाल देवा
ನೋಡವ್ ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ಗದ ನಡ್ಕೊಂತ ನಿಂತ್ಕೊಂಡ್ ಏನು ಹುಡುಗರು ಅಷ್ಟ್ರು.
ए उनको प्लेट में डाला बीच वो प्लेट में दाल को दे उनको।
ಅವ್ರಿಗೊಂದ್ ಸ್ವಲ್ಪ ಪ್ಲೇಟ್ ಒಳಗ ದಾಲ್ ದೇಗ.
ಒಂದು ಬಡಿಮೆ ಬಡಿಮೆ ನನಗೇನು ಮಾಡ್ಬೇಕ್ಲೆ? ಏನೋ ಜಗಳ ಹಚ್ಚಕತ್ತಾಳ್ರಿ ನಮ್ಮಿಬ್ರೊಳಗಾಕಿ, ಅವ್ರಿಗೆ ಚಂದ ಕಾಣವಲ್ತ್ರಿ.
ಏನಾದ್ರು ನಾವು ಜಗಳ ಮಾಡೋ.
ಅದ ಅಂತಿ ನಾನು. ಹೋಗಿ ಬರ್ತೀನಿ ರೋ.
ಏನಿಲ್ಲ, ನಮ್ದೇನಿಲ್ಲ, ಅಷ್ಟ ಆರಿಪ ಕಳಿಸುವ ಅಂದಿ.
ಆರಿಪಾಗ ಬರ್ತಾ ಅಲ್ಲ, ಒಂದು ತಾರೀಕಿಗೆ ಡಾವ್ ಹಾಕ್ಯಂಡ್ ಕೂತ ಆಕಿನ್ನು.
ಅದ ಹೇಳಿ ನಾನು ಬಾರ್ವಾ ಕೆಲಸದಾವ ನಮ್ಮ ಅಂತ.
ಹಾಂ ಹ್ಞೂ ಹ್ಞೂ ನಾನು ಮೊದ್ಲ ಇಟ್ಟಿ ನಾನು. ಇವಾಗ ಸ್ವಲ್ಪ ನಂದು ಒಂದಿಷ್ಟು ಸುಸ್ತಾಗೈತೆ ನೋಡ್ತಿರಲ್ಲ ನೀವು, ಮತ್ತು ಅಮ್ಮಂದು ಕಣ್ಣಿಂದ ಆಪ್ರೇಷನ್ ಆಗಿದ ಮೇಲೆ.
ಅದಕ್ಕೆ ನಾವು ದೇವ್ರ ಕಡೆ ಬೇಡ್ಕೊತೇವೆ, ನೀವಿಬ್ರು ಅಕ್ಕ ತಂಗಿ ಸ್ಟ್ರಾಂಗ್ ಆಗಿರ್ಲಿಪ್ಪ, ನಮ್ಮನ್ ಬಿಟ್ಟು ಬಿಡ್ಲಿಪ್ಪ ಅಂತ.
ಹ್ಞೂ
ನೀವು ಸ್ಟ್ರಾಂಗ್ ಆದ್ರ ನಿಮ್ ಪಾಡಿಗೆ ನೀವ್ ಇರ್ತೀರ, ಅದಕ್ಕೆ ನಾವು ಬೇಡ್ಕೊತೇವೆ.
ಹಾಂ ಆಯ್ತು ಅಯ್ಯೋ, ಬೇಡ್ಕೊರಿ ಬೇಡ್ಕೊರಿ. ಹಾಂ ಹೋಗಿ ಬರ್ತೀವಿ ನೋಡಿ ನಾವು.
ಹಾ, ಅರ್ಷಿಯಾ, ಬರ್ರಿ ಮನಿಗ್ ಬರ್ರಿ.
ಬರ್ತೀನಪ್ಪ, ಬರ್ತೀನಿ ಬರ್ತೀನಿ. ಮತ್ತು ಇವು ಡ್ರಾಪ್ಸ್ ಹಾಕಿದ್ದ ಸಂಬಂಧ ಬಂದೇ ಇಲ್ಲ ನಾನು. ಅಮ್ಮಾಗ ಐದು ನಿಮಿಷಕ್ಕೊಮ್ಮೆ ಡ್ರಾಪ್ಸ್ ಅವು, ಆರು ಸಲದ ನಾಲ್ಕು ಸಲ ಮೂರು ಸಲ ಹಿಂಗೆಲ್ಲ ಅದಾವು ಒಂದೊಂದು ಡ್ರಾಪ್ಸ್.
ಹ್ಮ್,
ಹಾಗಾಗಿ ನನಗೆ ಎಲ್ಲಿ ಹೋಗೋಕನ ಆಗಿಲ್ಲ. ಬರ್ತೀನಿ.
ಬರ್ರಿ ಬರ್ರಿ.
ಹ್ಞೂ ಇಲ್ಲಿ ಬಂದಿರಿ ನಾವು ಸ್ವಲ್ಪ ಹೊತ್ತು ಮುಂದಕ್ಕೆ ನಡ್ಕೊಂತ ಒಂದು ರಿಕ್ಷಾ ಬಂತ್ರಿ. ಇವ್ರು ಹೋದ್ರು, ನಮ್ಮ ಆಪರದು ಹೋದ್ರು. ನಾವು ಎಷ್ಟೊತ್ತಾತ್ ನಿಂತ್ಕೊಂಡು ಇಲ್ಲಿ ರಿಕ್ಷಾನ ಬರೋಲ್ರಿ. ಬಿಸ್ಲಾಗ ನಿಂತು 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 ಸಾಕಾತು. ಅದಕ್ಕೊಂದು ಇದನ್ನ ಕುಡಿಯಂಬಾರಮ್ಮ ಅಂತ ಅಂದು ಕರ್ಕೊಂಬಂದಿನ್ರಿ ಇಲ್ಲ ಅಮ್ಮಾಗ್ರಿ. ಕಬ್ಬಿನ ಹಾಲಾರ ಕುಡಿಯಂ ಬರ್ರಿ ಅಂತಂದ್ರೆ. ತಗೋ ಅರಿಪ, ಹಾಂ ಕುಡಿ ತಗೋ ಅರ್ಶಿ. ಮನಿಗೆ ಸ್ವಲ್ಪ ದುಡುಕ್ ಮಾಡೇ ಬಂದ್ವಿ ನಾವು. ಮಳಿ ಮಾಡಿ ನೋಡ್ರಿ ಎಷ್ಟಾಗೈತ್ರಿ. ಹಾಸಿಗೆ ಎಲ್ಲ ಹೊರಗೆ ಹಾಕಿ ಹೋಗ್ಬಿಟ್ಟಿವಿ ನಾವು. ಹಂಗಾಗಿ ಜಲ್ದಿನ ಬಂದ್ಬಿಟ್ರಿ. ಅಯ್ಯ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಬಂದ್ರೆ ಮುಗೀತ್ರಿ ಕೆಲಸ.
ಐತ್ರಿ ಬರ್ದ ಸ್ವಲ್ಪ ಐತೆ.
ಮತ್ತು ಬಕೆಟ್ ಡಬ್ಬಿ ಬ್ರಷ್ ತೊಗೊಂಬಂದ್ರಲ್ರಿ, ಬೇರೆದು ಒಯ್ಬೇಕ್ರಿ.
ಇದು ಬ್ರಷ್ ಬೇರೆ ಹೋಗ್ಕೊಂಡು. ಲೈಟ್ ಹಚ್ತೈತಿ.
ಇವಾಗ ನೋಡ್ರಿ ನೈಟ್ ಅಡ್ಗೆ ಅಂತಂದ್ರೆ ರೊಟ್ಟಿ ಮಾಡಿದ್ರಿ ಬಿಸಿ. ಆಮೇಲೆ ಕಡೆ ಅವ್ರಿಕಾಳು ಪಲ್ಯ ಮಾಡ್ಯಾಡ್ರಿ ಈಕಿ ಆರಿಫರಿ. ಆಮೇಲೆ ಕಿರ್ಕ್ಸಲಿ ಸೊಪ್ಪಿನ ಪಲ್ಯ ಮಾಡ್ಯಾಡ್ರಿ. ಮತ್ತು ಒಡನೆ ಕಾಳು ಪಲ್ಯ ಮಾಡಕ್ಕೆ ಇಟ್ಟಾಡ್ರಿ ಈಗ ಅಲ್ಲಿ ಆ ಕಡೆ ಮನೆ ಒಳಗೆ ರೀ. ಅದೊಂದು ಇಟ್ಟು ಆಯ್ತು ಅಂತಂದ್ರೆ ಊಟ ಕೊಟ್ಬಿಡನ್ರಿ ಈಗ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.